ಏನು ಈ ದಿನ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಮುದಾಯದ ಪರವಾಗಿ 70ರ ದಶಕದಲ್ಲಿ ದಲಿತ ಸಂಘರ್ಷ ಸಮಿತಿ ಹುಟ್ಟಿ ಎಲ್ಲಿ ಶೋಷಣೆ ಇದೆ, ಎಲ್ಲಿ ಅನ್ಯಾಯ ಆಗ್ತಿದೆ, ಭೂಮಿ ಬೇಕು ಹೆಂಡ ಬೇಡ ಎನ್ನುವ ಒಂದು ಘೋಷಣೆಯೊಂದಿಗೆ ಪ್ರಾರಂಭವಾಗಿ ನಮಗೆ ಭೂಮಿ ಬೇಕು, ವಸತಿ ಬೇಕು, ಇಲ್ಲ ಸತ್ತಾಗ ರುದ್ರಭೂಮಿ ಬೇಕಂತ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಷ್ಟು ವರ್ಷಗಳ ಕಾಲ ನಾವು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಇಲ್ಲಿ ತಾಲೂಕು ಆಡಳಿತ ವರ್ಗ ಮತ್ತು ಜಿಲ್ಲಾ ಆಡಳಿತ ವರ್ಗ ಭರವಸೆಗಳ ಮಾತ್ರ ಸೀಮಿತವಾಗಿದೆ ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಈ ಒಂದು ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ ಅಂತ ಈ ಮೂಲಕ ಪತ್ರಿಕಾಗೋಷ್ಠಿ ಮುಖಾಂತರ ಇವರಿಗೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನು ಮತ್ತೆ ಇಡೀ ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಎಲ್ಲ ಪಂಚಾಯತಿಗಳ ಕಡೆಯಿಂದ ಎಲ್ಲ ಹೋಬಳಿ ಮಟ್ಟದ ಪದಾಧಿಕಾರಿಗಳು ಮತ್ತು ಗ್ರಾಮ ಶಾಖೆ ಪದಾಧಿಕಾರಿಗಳು, ಎಲ್ಲ ಸಂಸ್ಥೆ ಕಾರ್ಯಕರ್ತರು ಹೆಚ್ಚಿನ ಒಂದು ಜನಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಪದಾಧಿಕಾರಿಗಳೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಏನು ಸುಮಾರು 70 ದಶಕದಲ್ಲಿ ಹುಟ್ಟಂತ ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿ ಭೂಮಿ ಬೇಕು, ವಸತಿ ಬೇಕು, ಹೋಬ್ಳಿಗೆ ಒಂದು ವಸತಿ ಶಾಲೆ ಬೇಕು ಅಂತ ಏನು 10 ಒತ್ತಾಯಗಳನ್ನು ಮಾಡ್ಕೊಂಡು ಬರ್ತಿತ್ತು. ಅದರ ಪ್ರತಿಫಲವಾಗಿ ಇವತ್ತು ಕೂಡ ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಮೂಲಭೂತ ಸೌಕರ್ಯವನ್ನ ಪಡೆದುಕೊಳ್ಬೇಕಾದ್ರೆ ನಾವು ಇವತ್ತು ಹೋರಾಟಗಳನ್ನು ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಬರೆದುಕೊಟ್ಟು ನಮಗೆ ಒಳ್ಳೆ ಜೀವನ, ವಿದ್ಯಾಭ್ಯಾಸ ತೆಗೆದುಕೊಂಡು ಮಕ್ಕಳು ಉನ್ನತವಾದಂಥ ಒಂದು ಮಟ್ಟಕ್ಕೆ ಬೆಳೀಲಿ ಅಂತ ಮಾಡಿಕೊಟ್ಟಿದ್ರು ಕೂಡ ಅಧಿಕಾರಿ ವರ್ಗದವರು ಇವತ್ತು ಕೂಡ ನಮಗೆ ಕೊಡುವಲ್ಲಿ ವಿಫಲರಾಗಿದ್ದಾರೆ. ಆ ವಿಚಾರವಾಗಿ ನಮ್ಮ ಜಿಲ್ಲಾ ಸಮಿತಿ ನಮಗೆ ಒಂದು ಆದೇಶವನ್ನ ಕೊಟ್ಟಿದೆ. ಎಲ್ಲಾ ತಾಲೂಕು ಕಚೇರಿಗಳ ಮುಂದೆ ಅನಿರ್ದಿಷ್ಟ ಕಾಲ ಧರಣಿಯನ್ನು ಹಮ್ಮಿಕೊಂಡು ನಮಗೆ ಭೂಮಿ ವಸತಿ ದೊರಕುವವರೆಗೂ ಯಾವುದೇ ಕಾರಣಕ್ಕೂ ನಾವು ಇಲ್ಲಿಂದ ಕೊಟ್ಟು ಬಿಡದೆ ಧರಣಿಯನ್ನ ಮುಂದುವರಿಸಬೇಕು ಅಂತ ನಮ್ಗೆ ಕೊಟ್ಟಿದೆ. ಹಂಗಾಗಿ ಈಗ ತಾಲೂಕಿನದ್ದಂತ ಪ್ರಗತಿಪರ ಚಿಂತಕರು, ಸಂಘಟನೆ ಪದಾಧಿಕಾರಿಗಳು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ನಮ್ಮ ಏನಿದೆ ಅದು ಕೆಲಸಗಳನ್ನ ಈಡೇರೋವರೆಗೂ ಕಾರ್ಯಕ್ರಮ ಮಾಡ್ತೀವಿ ಅಂತ ಪತ್ರಿಕಾ ಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಉದ್ದೇಶ ಸುಮಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾಗಿ ಕನಿಷ್ಠ ಪಕ್ಷ ಮೂಲಭೂತವಾಗಿ ಬದುಕೋದಕ್ಕೆ ಬೇಕಾದಂಥ ವಸತಿ, ಮನೆ ಮತ್ತು ಭೂಮಿಯನ್ನು ಪಡೆಯಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ಕೊಂಡು ಬರ್ತಾ ಇರುವಂಥ ದಲಿತ ಸಂಘರ್ಷ ಸಮಿತಿ ಇವತ್ತು ಕೂಡ ಏನಿದೆ ತಿಂಗಳು 25, 20ನೇ ತಾರೀಕು ಸೋಮವಾರ ಅನಿರ್ದಿಷ್ಟಾವಧಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರ ಉದ್ದೇಶ ಇಷ್ಟೇ, ಈಗ ಜಿಲ್ಲೆಯಾದ್ಯಂತ ಇರುವಂಥ ಜಿಲ್ಲಾಡಳಿತ ಅಧಿಕಾರಿಗಳು ದಲಿತರಿಗೆ ಬೇಕಾಗಿರುವಂತಹ ಮತ್ತು ಎಲ್ಲ ಬಡವರಿಗೂ ಬೇಕಾಗಿರುವಂತಹ ಅನೇಕ ಏನು 57, 53 ಮತ್ತು 53, 57 ಹಾಕೊಂಡಿರುವಂಥ ಎಲ್ಲ ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ, ಎಲ್ಲ ಬಡವರು ಕೂಡ ಭೂಮಿಯನ್ನು ಕೊಡಬೇಕು ಮತ್ತು ದಲಿತರಿಗೆ ಮತ್ತು ಎಲ್ಲ ಜನಕ್ಕೆ ವಸತಿ ಯೋಜನೆಯನ್ನು ಕಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು 20ನೇ ತಾರೀಕು ಧರಣಿ ಮಾಡ್ತಾ ಇದ್ವಿ. ಅದಕ್ಕೆಲ್ಲ ಪದಾಧಿಕಾರಿಗಳು ಮತ್ತು ಹೆಚ್ಚಿನ ಪ್ರಗತಿಪರ ಸಂಘಟನೆಯವರೆಲ್ಲ ಸೇರಿಕೊಂಡು ಸಹಕಾರ ಕೊಡಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.